ಕಲ್ಟಿವೇಶನ್ ಅಂತ ಆದರೆ?
ಜೀರೋ ಕಲ್ಟಿವೇಶನ್ ಅಂತ ಅಂದರೆ ಒಂದು ಅರ್ಧ ಅಡಿ. ಇದನ್ನ ಜೀರೋ ಕಲ್ಟಿವೇಶನ್ ಅಂತ ಕರೀತಾರೆ. ನಾನು ಭಾಳಷ್ಟು ವಿಧದಾಗ ಹೇಳಿದ್ದೀನಿ, ಇಲ್ಲೂ ಹೇಳ್ತೀನಿ. ಜೀರೋ ಕಲ್ಟಿವೇಶನ್ ಯಾಕೆ ಮಾಡ್ಬೇಕಂತ ಅಂದರೆ, ನಿನ್ನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಕೆಳಗಡೆ ಎರೆಹುಳ ಐತಿ, ಹೌದಾ?
ಹೌದು.
ಎರೆಹುಳ ಬದುಕ್ಬೇಕಂದ್ರೆ ಅದಕ್ಕೆ ಗಾಳಿ ಬೆಳಕು ಬೇಕಾ ಬೇಡವಾ?
ಹ್ಞೂ.
ಅಲ್ವಾ? ಮತ್ತು ಪ್ರೂವ್ ಆಯ್ತಲ್ಲ ಅಲ್ಲಿ.
ಹ್ಞೂ.
ಅಂದರೆ ಅರ್ಧ ಅಡಿ ಅಂದರೆ ಈ ಅಡಿಕೆ ಗಿಡದಲ್ಲಿ ಎರಡು ರೀತಿ ಬೇರುಗಳು ಬರ್ತವೆ. ಒಂದು ಆಹಾರ ತಿನ್ನೋ ಬೇರುಗಳು, ಇನ್ನೊಂದು ಗಾಳಿ ಬೆಳಕು ತಿನ್ನೋ ಬೇರುಗಳು. ಆಹಾರ ತಿನ್ನೋ ಬೇರುಗಳು ಅವು ಕೆಳಗಡೆ ಹೋಗಿರ್ತವೆ 2-3 ಅಡಿಗಳು. ಗಾಳಿ ಬೆಳಕು ತಿನ್ನೋ ಬೇರುಗಳು ಆ ಮೇಲ್ಗಡೆ ಏನೋ ಒಂದು ಅಡಿ ಮೇಲೆ ಏನಿರ್ತತಲ್ಲ, ಫ್ರೀ ಏರೋಬೇಷನ್ ಆಗೋದ್ರಿಂದ ಅವಕ್ಕೂ ಬೇಕು ಆಕ್ಸಿಜನ್, ತಗೊಳ್ತದೆ, ಮಾಡ್ತದೆ. ಹಂಗೆ ಅದಕ್ಕೆ ಮಣ್ಣು ಬಿಗಿಯಾತು ಅಂತ ಅಂದರೆ ಆ ಮಣ್ಣನ್ನು ಸಿಗ್ಲಿ ಹೋಗ್ತಕ್ಕಂಥ ಗುಣಗಳು ಈ ಅಡಿಕೆ ಗಿಡಗಳಿಗೆ ಇರಲ್ಲ. ಇದು ತಾಯಿ ಬೇರಲ್ಲ, ತಂತೂರು ಬೇರುಗಳಿಂದ ಆಗಿರ್ತಕ್ಕಂಥದ್ದು ಇದು.
ಹ್ಞೂ ಹ್ಞೂ.
ಆ ತಂತೂರು ಬೇರುಗಳೇನಿರ್ತವೆ, ಭೂಮಿ ಸಿಗ್ಲಿ ಹೋಗೋ ಪವರ್ ಇರಲ್ಲ ಅವಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಮಣ್ಣೆ ಹ್ಯಾಂಡ್ ಗಟ್ಟಿ ಆಗ್ಬಿಡ್ತು ಅಂತಂದ್ರೆ ಆಹಾರ ತಗೊಳ್ಳಲ್ಲ. ಆಹಾರ ತಗೊಳ್ಳಲ್ಲ ಅಂದರೆ ಬಾಯಿ ಸರಿಯಾಗಿ ಫುಡ್ ಸರಿಯಾಗಿ ತಯಾರಿಸಲ್ಲ, ಎಲೆಗಳು ಬಿಚ್ಕೊಳ್ಳಲ್ಲ, ಏನಿಲ್ಲ. ಅದಕ್ಕೆ ಹಿಡಿಮುಂಡಿಗೆ ರೋಗ ಕನ್ವರ್ಟ್ ಆಗ್ತದೆ. ಬೇರುಗಳು ಹರಿಲಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ.
ಹಂಗಂತ ಬೇರು ಹರಿತು ಅನ್ಕೊಂಡು ಹೊಲದ ಹುಲ್ಮೆ ಮಾಡ್ತಾರಲ್ಲ, ಹಂಗೆ ಯಾವ ರೈತರು ಮಾಡಲ್ಲ. ನಾನು ಹೇಳೋದು ಏನು ಒಂದು ಅಡಿಯಷ್ಟು ಮಾಡಿದ್ರೆ ಮ್ಯಾಕ್ಸಿಮಮ್ ಆತು.
ಹ್ಞೂ. ಹ್ಞೂ.
ಜೀರೋ ಕಲ್ಟಿವೇಶನ್ ಅಂದ್ರೆ ಅರ್ಧ ಅಡಿಯಷ್ಟು ಇಳಿಸು. ಇದು ಮಾಡಿರ್ಲಿ, ಇದು ಕರೆಕ್ಟ್ ಇದು.
ಹ್ಞೂ ಹ್ಞೂ.
ಇದಕ್ಕೆ ಏನು ಬೇರು ಹರಿಯಲ್ಲ, ಎಂಥದ್ದು ಇಲ್ಲ.
ಹ್ಞೂ.
ಒಂದು ವೇಳೆ ಅಲ್ಲೊಂದು ಇಲ್ಲೊಂದು ಎಲ್ಲಾದ್ರೂ ಹರಿದ್ರೆ ಏನು ಸಮಸ್ಯೆ ಆಗಲ್ಲ. ಇನ್ನೂ ನಾನು ಯಾಕಂದ್ರೆ ಲೆಕ್ಚರಿಂಗ್ ಫೀಲ್ಡಿಂಗ್ ಬಂದಿರೋದು ಹೇಳು, ತಲೆ ಕೂದಲ ಬಾಚ್ಕೊಂಡ್ಬೇಕಾರೆ ಎರಡು ಕೂದಲ ಉದುರಿದೆ ತಲೆ ಕೂದಲು ಚೆನ್ನಾಗೇ ಇರ್ತವೆ.
ಹ್ಞೂ ಹ್ಞೂ.
ಕರೆಕ್ಟ್ ತಾನೆ ಎಕ್ಸಾಂಪಲ್?
ಹ್ಞೂ ಹ್ಞೂ.
ನಾವು ಹಂಗೇನ ಮತ್ತೆ ಎರಡು ಬೇರೆ ಹರಿದ್ರೆ ಏನಾಗಲ್ಲ. ಬಟ್ ಇದು ಜೀರೋ ಕಲ್ಟಿವೇಶನ್. ಆಮೇಲೆ ಇನ್ನೊಂದು ನೋಡಿ, ಈ ಭೂಮಿಯಲ್ಲಿ ಇದು ಹಿಂಗೆ ಹೊಡಿತಾ ಇರ್ತೈತಿ, ಹಿಂಗೆ ಬೇರು ಹಿಂಗೆ ಹಿಂಗೆ ಕಾಣುತ್ತಾ?
ತ್ರೀ ಸೀಡಿಂಗ್. ಹಾಂ. ಹ್ಞೂ ಸರ್.
ಇದು ಬಿರಿ ಬಿರಿ ಬಂದೈತಿ ಇದೀಗ.
ಹ್ಞೂ.
ಈಗ ನಾನು ನೀವೇನು ಹೇಳ್ತೀರಿ, ಬಿಸಿಲು ಬಡ್ದೈತೆ ಅಂತ ಅನ್ಕೋಬೋದು.
ಹಾಂ.
ಈ ಚೆನ್ನಾಗಿ ಬಿಸಿಲು ತಾಕಲ್ಲಪ್ಪ ಅಂತ ಗಿಡಗಳಿಗೂ ಹೊಡಿತಾ ಇರ್ತೈತೆ.
ಹ್ಞೂ.
ಈ ಮರ ಹೊಡಿಯೋದು, ಕಾಯಿ ಹೊಡಿಯೋದು ಬೋರಾನ್ ಕೊರತೆ ಆದ ಮಾತ್ರ ಹಂಗಾಗ್ತದೆ.
ಹ್ಞೂ ಹ್ಞೂ.
ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಇದು.
ಹ್ಞೂ.
ಈಗ ಇನ್ನೂ ಸ್ವಲ್ಪ ದಿನ ಹೋದಂಗೆ ಆ ಎಲೆಗಳ ಮೇಲೂ ಸಹಿತ ಲಕ್ಷಣ ಗೊತ್ತಾಗ್ತಾ ಹೋಗ್ತದೆ ಬೋರಾನ್ ಕೊರತೆ ಆಗಿದ್ರೆ.
ಹ್ಞೂ.
ನಾ ಎಲೆಗಳು ನೋಡಿದ್ರೆ ಅವು ಹೇಳ್ಬೋದು, ಬಟ್ ತೋರ್ಸಿ ಹೇಳಕ್ ಅಷ್ಟೊಂದು ಇದು ಇನ್ನೂ ಆಗಿಲ್ಲ, ಪಕ್ವತೆ ಬಂದಿಲ್ಲ ಬೋರಾನಿಂದು ಆ ಒಂದು ಸತ್ವ.
ಹ್ಞೂ.
ಇದೆಲ್ಲ ಕಾಯಿ ಹಿಂಗಿರ್ತದೆ. ಇನ್ನೊಂದ್ಸರಿ ಹೇಳ್ತೀನಿ, ಕಾಯಿ ಹೊಡೆಯೋದು, ಮರ ಸಿಗಳೋದು, ಯಾವುದೇ ಗಿಡ ಆಗಲಿ, ಬಾಳೆ ಗಿಡ ಆಗಿರ್ಬೋದು, ಅಡಿಕೆ ಗಿಡ ಯಾವ್ದಾರಾಗ್ಲಿ, ಅದು ಬೋರಾನ್ ಸತ್ವದ ಕೊರತೆ ಆದ್ರೆ ಹಂಗಾಗ್ತದೆ.
ಹ್ಞೂ.
ನಾನು ಭಾಳಷ್ಟು ಫೀಲ್ಡಿಗೆ ಹೋದಾಗೆ ಫಸ್ಟ್ ವರ್ಷದ್ದು ಈಗ ನೋಡಿ, ಅಲ್ಲೊಬ್ರು ಯಾರು ಒಂದು ನಮ್ಮ ನರಸಾಪುರ ಬಿಳಿಕೆಯಲ್ಲಿ ಇರ್ತಕ್ಕಂಥವ್ರು, ಅವರು ಯಾರು ಇದ್ರ ಕಂಪ್ನಿಯಲ್ಲೇ ಕೆಲಸ ಮಾಡ್ತಾ ಇದ್ರು, ಯಾವುದೋ ಒಂದು ಯಾವ್ದೋ ಆರ್ಗ್ಯಾನಿಕ್ ಕಂಪ್ನಿಯಲ್ಲೇ, ನಾನು ಹೇಳಲ್ಲ, ಕಳೆದ ಒಂದು 15 ವರ್ಷ ಮಾಡಿದ್ರು.
ಹ್ಞೂ.
ಅವರು ಏನಂದ್ರೆ ಹೇಳಿದ್ನಲ್ಲ, ಇವೇ ಪೋಷಕಾಂಶಗಳು ಸರಿಯಾಗಿ ಕೊಡೋಕ್ಕಾಗಿಲ್ಲ, ಬರೀ ಅದೇ ಕಂಪ್ನಿ ತೊಗೊಳೋದು ಪ್ರಾಡಕ್ಟು ಹಾಕೋದು, ತಗೊಳ್ಳೋದು ಹಾಕೋದು, ರಾಸಾಯನಿಕ ಕೊಡಲೇ ಇಲ್ಲ.
ಹ್ಞೂ ಹ್ಞೂ. ಹ್ಞೂ.
ತೋಟ ತುಂಬ ಹಾಳಾಗೋತು.
ಹ್ಞೂ.
ನಾನು ವಿಡಿಯೋ ನೋಡ್ಕೊಂಡು ಕರ್ಕೊಂಡು ಹೋದರು.
ಹ್ಞೂ.
ನಾನು ಒಂದ್ಸರಿ ಔಷಧಿ ಕೊಟ್ಟೆ. ಆಮೇಲೆ ಒಂದು 8 ದಿನ ಬೇರೆ ಕಡೆ ಎಲ್ಲ ಫಾರಿನ್ ಟ್ರಿಪ್ ಮುಗಿಸ್ಕೊಂಡು ಹೋಗಿದಾರೆ ಅಲ್ಲಿಗೆ.
ಹ್ಞೂ.
15 ದಿನ ಹೋದ ಕೂಡಲೇ ಸಡನ್ ಚೇಂಜಸ್ ಆಗೈತೆ, ಸಖತ್ ಬಿಲಿ ಬಂತು ಅವ್ರಿಗೆ.
ಹ್ಞೂ. ಹ್ಞೂ.
ಇದ್ರ ಹಿಂದೆ ನನ್ನಂತ ಭಾಳ ಜನ ಕಾಂಟ್ಯಾಕ್ಟ್ ಮಾಡ್ಯಾರ.
ಹ್ಞೂ ಹ್ಞೂ.
ನಮ್ಮ ತೋಟಗಾರಿಕೆ ಇಲಾಖೆ, ಕೃಷಿ ಏನು ಆಯ್ತು ಸಂಬಂಧಪಟ್ಟಿರ್ತಕ್ಕಂಥರಾಗಿರ್ಬೋದು, ಅಥವಾ ಯಾರೋ ತಜ್ಞರು ಹೊರಗಡೆ ಕಂಪ್ನಿಯರಾಗಿರ್ಬೋದು, ಎಲ್ಲವೂ ಮಾಡಿದ್ರೆ ಸರಿಯಾಗಿಲ್ಲ.
ಹ್ಞೂ.
ನಾನೇನು ಮಾಡಿದೆ ಅಂದರೆ ಒಂದು ಎರಡು ಸರಿ ಔಷಧಿ ಹೊಡೆದ್ರು, ಒಂದು ಎರಡು ಸರಿ ಗೊಬ್ಬರ ಹಾಕ್ಸಿದೆ. ಹಿಂಗೆ ಬೋರಾನ್ ಕಾಯಿ ಹೊಡೆಯೋದಿತ್ತು. ಫಸ್ಟ್ ಟೈಮ್ ರೆಕಮೆಂಡ್ ಮಾಡಿದಾಗ ಮಣ್ಣು ಪರೀಕ್ಷೆ ಮಾಡಿಸಿ ಬಂದಿದ್ರು ಅವರು.
ಹ್ಞೂ
ಮಣ್ಣು ಪರೀಕ್ಷೆದು ಏನಂದ್ರೆ ಓವರ್ ಆಲ್ ಸಿಗಲ್ಲ, ನಮಗೊಂದು ಪ್ಲ್ಯಾಟ್ಫಾರ್ಮ್ ಸಿಗ್ತದೆ ಅಷ್ಟೇನೆ, ಅದ್ರಾಗ ಏನೈತೆ ಅಂತ.
ಹ್ಞೂ ಹ್ಞೂ
ಆ ಮಣ್ಣು ಪರೀಕ್ಷೆ ನೋಡಿದಾಗ ನಮಗೆ ನಾನು ಅದೇ ಥರ ರೆಕಮೆಂಡ್ ಮಾಡಿದೆ. ಕೆಲವು ಗಿಡಗಳಿಗೆ ಇನ್ನೂ ಸಾಕಾಗಲಿಲ್ಲ ನಾವು ಕೊಟ್ಟಿರೋದು, ಕಾಯಿ ಹೊಡಿತಾನೆ ಇತ್ತು. ಎರಡನೇ ಟೈಮಿಗೆ ಕರೆಕ್ಟಾಗಿ ಕೊಟ್ಟೆ, ಅಂದರೆ ಫಾಲೋ ಅಪ್ ನೋಡಿ ಇನ್ನೊಂದು ಸರಿ ಬಂದು ಅಲ್ಲಿಗೆ ಇವೇನು ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಕಂಪ್ಲೀಟಾಗಿ ರಿಮೂವ್ ಆಯಿತು. ಆತನದ್ದು ಏನಾಗಿತ್ತು ಅಂತ ಅಂದರೆ ನಾನು ಹೇಳೋದಕ್ಕಿಂತ ಅವ್ರ ಬಾಯಲ್ಲಿ ಕೇಳಿದ್ರೆ ಚಂದ. ಈಗ ಹೇಳೋ ಮಾತು 268 ಕ್ವಿಂಟಲ್ ಅಡಿಕೆ ಆಗಿತ್ತು, ಈ ಸರಿ 388 ಕ್ವಿಂಟಲ್ ಅಡಿಕೆ ಆಗಿದೆ. ಕಾರಣ ಏನಂದರೆ ಅದು ಏನಂತ ಅಂದರೆ ಆಹಾರದ ಕೊರತೆ, ರೋಗ ಬಾಧೆಯನ್ನು ಕರೆಕ್ಟಾಗಿ ನಿವಾರಣೆ ಮಾಡಿದರೆ ಮತ್ತು ಇಳುವರಿ ಬರಲೇಬೇಕಲ್ಲ.
ಹೌದು ಹೌದು.
ಈಗ ಇದು ಕಾಯಿ ಒಡೆದು ಒಡೆದು ಬೀಳ್ತೈತೆ ಅಂತ ಅಂದರೆ ಬೋರಾನ್ ಕೊರತೆ ಆಗಿದ್ರೆ ಈ ಸೈಜಲ್ಲಿ ಕಾಯಿ ಸಣ್ಣ ಸೈಜಲ್ಲಿ ಇದ್ರೂ ಡ್ರಾಪ್ ಆಗ್ತಾ ಇರ್ತದೆ. ಈ ಪೊಟ್ಯಾಶ್ ಕೊಡಲಿಲ್ಲ ಅಂದ್ರೆ ಹೂವು ಉದುರ್ತಾ ಇರ್ತದೆ.
ಹ್ಞೂ ಹ್ಞೂ
ನಾವೇನು ಹೇಳ್ತೀವಿ, ಒಂದು ಗಿಡ ಒಂದು 20 kg ಬರ್ತದೆ ಅಂತ ಹೇಳ್ತೀವಿ. ಬೇಡ, ಒಂದು 15 kg ತೆಗೀರಿ ನೀವು ಅಲ್ವಾ?
ಹ್ಞೂ ಹ್ಞೂ
15 kg ತೆಗೆದ್ರೆ ಒಂದು 20 ತೆಗೆದ್ರೆ ಒಂದು 100 ಕ್ವಿಂಟಲ್ ಬರ್ಬೋದು.
ಹ್ಞೂ
100 ಕ್ವಿಂಟಲ್ ಬೇಡ, ಅಷ್ಟು ಮ್ಯಾಕ್ಸಿಮಮ್ ಹೇಳೋದು. ಒಂದು 80 ಅಂತ ತೆಗಿಬೋದಾ? 80 ತೆಗೆದ್ರೆ ಮತ್ತೆ ಇಳುವರಿ ಜಾಸ್ತಿನೇ ಆಯ್ತಲ್ಲ. 50 ಬೆಳೆಯಲ್ಲಿ 80 ಬಂದರೆ ಹಾಂ ಅದು ಹಾಗೆ ಸಮಗ್ರ ರೋಗ ನಿರ್ವಹಣೆ ಅಂತ ಅಂದರೆ ಎಲ್ಲ ರೀತಿಯಿಂದನೂ ನಾವು ಪೋಷಕಾಂಶಗಳಾಗಲಿ, ರೋಗ ಆಗಲಿ, ಮತ್ತೊಂದು ಬೇರೆದು ಎಲ್ಲದನ್ನೂ ನಾವು ಅದಕ್ಕೆ ಸಮರ್ಪಕವಾಗಿ ಮಾಡಿದರೆ ಖಂಡಿತ ಇಳುವರಿ ಬಂದೇ ಬರ್ತದೆ.
ಹ್ಞೂ 80 ಬರ್ತದೆ, ಜಾಸ್ತಿನೇ ಆಯ್ತು.
ಮತ್ತೇನು ಕೇಳೋದ್ರೈತಿ?
ಅಷ್ಟೇ.
ಇಷ್ಟೇನಾ?
ಹ್ಞೂ
ಸರ್, ಬಾಳೆ ಹಚ್ಚಿದ್ರೆ ಸೂಕ್ತನಾ ಅಥವಾ?
ಬಾಳೆ ಹಚ್ಚೋದ್ರಿಂದ ಈಗ ಇಲ್ಲೊಂದು ಬಾಳೆ ಹಚ್ಚಿರ್ತೀರಿ ಇಲ್ಲಿ.
ಹ್ಞೂ ಹ್ಞೂ ಸರ್.
ಈ ಬಾಳೆ ಒಂದೇ ಗಿಡ ಬೆಳೆಯಲ್ಲ, ಇದು ಸರೌಂಡಿಂಗ್ ಎಲ್ಲ ತೊಗೊಂಡು ಬೆಳೀತೈತೆ ಇದು
ಹ್ಞೂ ಹ್ಞೂ
ಮರಿ ಭಾಳ.
ಮರಿ ಎಲ್ಲ.
ಹ್ಞೂ
ಇದಕ್ಕೆ ಸಿಗೋ ಆಹಾರ ಅಷ್ಟು ಅದು ತೊಗೊಳ್ತೈತೆ. ಅದು ಪೊಟ್ಯಾಶ್ ಭಾಳ ಬೇಕು ಬಾಳೆಗೆ, ಅದಕ್ಕೆ ತುದಿ ಬಾಡ್ರೆ ಸುಡ್ತಾನೆ ಇರ್ತೈತೆ ಅದು.
ಹ್ಞೂ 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 ಹ್ಞೂ
ಆವಾಗ ಏನಾಗ್ತೈತಿ, ರೈತ್ರಿಗೆ ಭಾಳಷ್ಟು ಸರಿ ಹೇಳಿದ್ದೀನಿ ನಾನು, ಏನಂತಂದರೆ ಈ ಒಂದು ಗಿಡ ಐತಿ ಇದೀಗ, ಇದು ಬಡ್ಡಿ ಗಿಡ ಕಡಿಬಾರ್ದು, ಗುದ್ಲಿ ತಗೊಂಡು ಸುಮ್ಮನೆ ಅಗದು ಹಾಕ್ಬೇಕು ಅದನ್ನ.
ಹ್ಞೂ
ನೆಕ್ಸ್ಟ್ ಸತಿ ಹೇಳಲ್ಲ, ಅದು ಕಡಿತಾರೆ ಮತ್ತೆ ಹೇಳ್ತದೆ, ಕಡಿತಾರೆ ಮತ್ತೆ ಹೇಳಲ್ಲ. ಲಾಸ್ಟಿಗೆ ಸೋತೋಗಿ 8 ದಿನ ಕಡಿದು 15 ದಿನ ಕಡ್ದ ಅಂದ್ರೆ ಬರಬ್ರಿ ಬೆಳೆದಿರ್ತದೆ ಅದೆಲ್ಲ.
ಇಳ್ದಿರ್ತೈತೆ.
ಆವಾಗ ಇದಕ್ಕೆ ಸಿಗೋ ಫುಡ್ ಎಲ್ಲ ಕಡಿಮೆ ಆಗ್ತತೆ ಅಡಿಕೆಗೆ. ಆವಾಗ ಏನಾಗ್ತತೆ, ಇದು ಗಣ್ಣುಗಳು ದೂರ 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 ಬರಕತ್ತವೆ. ಇದು ಈ ನೋಟ್ಸ್ ಐತಲ್ಲ, ಇದು ಇಲ್ಲಿ ಹಿಂಗೆ ಐತಿ, ಇದು ಹಿಂಗೆ, ಇದು ರೆಗ್ಯುಲರ್ ಪೀರಿಯಡ್ ಹಿಂಗೆ ಇತ್ತು ಅಂತ ಅಂದ್ರೆ ಈಗ ಇಲ್ಲೇ ನೋಡು, ಈ ಸೈಜ್ ಇಷ್ಟು ದಪ್ಪ ಬಂದೈತಿ, ಹಿಂಗೆ ಸೀರಕ್ಕೆ ಹೋಗ್ತೈತೆ ಅಂದ್ರೆ
ಹಾಂ.
ಹ್ಞೂ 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 ಹ್ಞೂ
ಇಲ್ಲಿ ಸ್ವಲ್ಪ ರೋಗ ಇರ್ಬೋದು. ಆಮೇಲೆ ಆಹಾರದ ಕೊರತೆ ಕಡಿಮೆ ಆಯ್ತು ಅಂತ ಅಂದ್ರೆ ಹಿಂಗೆ ಹೋಗಲ್ಲ, ಅವಾಗ ಹಿಂಗೆ ಹೋಗ್ತೈತಿ, ಹಿಂಗೆ ಹೋಗ್ಬೇಕು, ಅದು ಯೂನಿಫಾರ್ಮ್ ಹೋಗ್ಬೇಕು, ಬುಡ ಸೈಜ್ ಹೆಂಗಿರ್ತದೆ ಹಂಗೆ ಹೋಗ್ಬೇಕು, ಅದು ಕರೆಕ್ಟ್.
ಹ್ಞೂ ಯೂನಿಫಾರ್ಮ್ ಆಗೇ ಹೋಗ್ಬೇಕದು. ಹ್ಞೂ ಹ್ಞೂ ಹ್ಞೂ
ಅದು ಇದು ಹಂಗೆ ಹೋಗ್ತಾ ಇಲ್ಲ ಅಂದ್ರೆ ಇದು ಎಲೆಗಳು ಮೇನ್ ಹೇಳ್ತೈತಲ್ಲ, ಎಲೆಗಳು ಚೆನ್ನಾಗಿ ಚಾಚ್ಕೊಂಡು ಹಿಂಗೆಲ್ಲ ಇರ್ಬೇಕಂತ ಹಂಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸುರೇಶ್ ಅವರು ಇನ್ನೊಂದು ಹೇಳ್ತೀನಿ, ಹಿಂಗೆ ಲೈನ್ ಕಾಣುತ್ತಲ್ಲ ಹಿಂಗೆ ಅಡಿಕೆ ಗಿಡನ ಆಲ್ಮೋಸ್ಟ್ ಅಲ್ಲೂ ನಾವೇನು ಮಾಡ್ತೀವಿ ಅಂತ ಅಂದ್ರೆ ಈ 9 9 ಸೈಜ್ ಮಾಡ್ತಾರೆ.
ಹ್ಞೂ ಹ್ಞೂ
9 9 ಯಾಕೆ ಮಾಡಬೇಕು ಅಂತ ಅಂದ್ರೆ ಇದರ ಹ್ಯಾಡ ದಸ್ಪುಷ್ಟವಾಗಿ ಬೆಳೆದು ಅದ್ರ ಹ್ಯಾಡ ದಸ್ಪುಷ್ಟವಾಗಿ ಬೆಳೆದು ಹಿಂಗೆ ಕೂಡ್ಕೊಳ್ತತ್ತಲ್ಲ, ಇದರ ಲೆಂತ್ 4.5 4.5 ಇರ್ತದೆ.
ಹ್ಞೂ ಹ್ಞೂ
ಅದಕ್ಕೆ 9 9 ಸೈಜ್ ಮಾಡ್ಬೇಕಂತ. ಈಗ ಏನಾಗ್ತದೆ, ಶಾರ್ಟೇಜ್ ಕಡಿಮೆ ಇರೋದ್ರಿಂದ 8 9 ಮಾಡ್ಬೋದು, ತಪ್ಪೇನಿಲ್ಲ, ಒಂದು ಕಡೆ ಮಾಡ್ಬೋದು. ನಾನೇನು ಹೇಳ್ತಾ ಇದ್ದೀನಿ, ಹಿಂಗೆ ಕೂಡ್ಕೊಂಬಕ್, ಹಿಂಗೆ ನೋಡಿದ್ರೆ ಹಿಂಗೆ ಹಿಂಗೆಲ್ಲ ನೋಡಿದ್ರೆ ಲೈನು ನೀಟಾಗಿ ಹಿಂಗೆ ಹಾಡುಗಳು ಕೂಡ್ಕೊಂಬಕ್, ಹಿಂಗೆ ಓವರ್ಲ್ಯಾಪ್ ಆಗ್ಬೇಕು.
ಓವರ್ಲ್ಯಾಪ್ ಆಗ್ಬೇಕು.
ಕರೆಕ್ಟ್, ಅದು ಫಿಸಿಕ್ಸ್ ವರ್ಡ್, ಓವರ್ಲ್ಯಾಪ್ ಆಗ್ಬೇಕು. ಆವಾಗ ಏನಾಗ್ತೈತಿ ಅಂತ ಅಂದರೆ ಈ ಗಿಡ ಅವಾಗ ಹಿಂಗೆ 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 ಹೋಗಲ್ಲ, ಅದು ಹಿಂಗೆ ನ್ಯಾರೋ ಅಂತ ಅಂದ್ರೆ ಸ್ಟ್ರೈಟಾಗಿ ಹೋಗ್ತದೆ. ಹಿಂಗೆ ಹಿಂಗಲ್ಲ ಅಂದ್ರೆ ನ್ಯಾರೋ ಅಂತ ಅಂದ್ರೆ ಹಿಂಗೆ ಹೋಗ್ತದೆ ಹಿಂಗೆ, ಹೌದಾ?
ಸ್ಟೇಟ್.
ಸೊ ಇದು ಇವೆಲ್ಲ ಈ ಹ್ಯಾಡ್ಗಳು ಚೆನ್ನಾಗಿ ಬೆಳೆದ್ರೆ ಇದು ಬುಡನೂ ಸರಿಯಾಗಿ ಬರ್ತದೆ. ಮತ್ತೇನು ಕೇಳೋದೈತೆ, ಬಿಸಿಲಿಗೆ ನೋಡಪ್ಪ ನೀರು ಚೆನ್ನಾಗಿ ಕೊಡು, ಏನಾಗಲ್ಲ. ಈ ಕಸಗಳು ಹೇಳ್ಬಾರ್ದು.
ಹ್ಞೂ.
ಈ ಕಸಗಳಿಂದ ಏನಾಗ್ತದೆ, ಕೀಟಗಳು ಇದ್ರಾಗೆಲ್ಲ ರಸ ಹೀರಕ್ಕೆ ಎಲ್ಲ ನಿಂತ್ಕೊಂಡು ಇಲ್ಲಿ ಹಿಂಗೆ ಇಲ್ಲಿ ಇಂತಲ್ಲಿ ಬಂದ್ಬಿಟ್ಟು ತಿನ್ನಕತ್ತತಿ. ಇಲ್ಲಿ ಬಾರಪ್ಪ ಹತ್ರ ಬಾ, ಇಲ್ಲಿ ನೋಡಿ, ಇಲ್ಲಿ ಇದು ಹಿಂಗೈತಲ್ಲ, ಕಪ್ಪದಾಗೈತೆ, ಹೌದಾ? ಈ ಕಪ್ಪದು ಅಂಟು ಥರ ಇತ್ತು ಅಂತ ನೀವೇ ಹೇಳಿದ್ರಿ, ಹೌದಾ?
ಹೌದು ಸರ್.
ಇದು ಹಿಂಗೆ ಅಂಟು ಅಂತಂದ್ರೆ ಕೀಟಗಳು ಜಾಸ್ತಿ ಆಗಕ್ಕೆ ಇದು ಆಸ್ಪದ ಆಗ್ತದೆ ಕಳೆ. ಈ ಕಳೆ ಎಲ್ಲ ಜಾಸ್ತಿ ಇರೋದನ್ನ ನೋಡಿದ್ರೆ ಹಿಂಗೆ ಹಾರ್ತವೆ ಯಾಕಂದ್ರೆ, ಹೌದಾ? ಅವು ಎಲ್ಲ ನಿಂತ್ಕೊಂಡು ಇಲ್ಲಿ ರಸ ಇರ್ತಾವಲ್ಲ, ಇದು ಕೊಳೆಯಕ್ಕೆ ಸ್ಟಾರ್ಟ್ ಆಗ್ತದೆ.
ಹೌದು.
ಈ ಕೊಳೆ ಈ ಸುಳಿ ಇಲ್ಲಿ ಹತ್ತಿರ ಇರ್ತದಲ್ಲ ಇಲ್ಲಿ, ಇದಕ್ಕೆ ಈ ಹ್ಯಾಡ ಮೇಲೆ ರಫ್ ಇರ್ತದೆ, ಕೆಳಗಡೆ ಒಳಗಡೆ ಗರ್ಭಾವಸ್ಥೆಯಲ್ಲಿ ಎಲ್ಲ ಭಾಳ ಸ್ಮೂತ್ ಇರ್ತದೆ.
ಹಾಂ ಸರ್. ಹೌದು ಸರ್.
ಇಲ್ಲಿ ಒಂದ್ಸರಿ ಇಂಜೆಕ್ಟ್ ಆಯ್ತು ಅಂತ ಅಂದರೆ ಕೆಳಗಡೆಯಿಂದ ಕೊಳ್ಕೊಂಡು ಹೋಗ್ತದೆ.
ಹ್ಞೂ.
ನೆಕ್ಸ್ಟ್ ಗಿಡಕ್ಕೆ ಇದೇನೂ ಮಾಡೋದು ಬೇಡ, ಇದ್ರ ಗಾಳಿ ಆ ಕಡೆ ಬೀಸಿದ್ರೆ ಸಾಕು, ಇದೇ ಹುಳುಗಳು ಅದಕ್ಕೆ ತೊಗೊಂಡೋಗಿ ಕಚ್ಚಿದ್ರೆ ಸಾಕು, ಪಾಸ್ ಆಗ್ತದೆ.
ವೈರಸ್ ಪಾಸ್ ಆಗಿ
ಸುಳಿ ಕೊಳೆ ರೋಗ ಸರೌಂಡಿಂಗ್ ಜಾಸ್ತಿ ಆಗ್ಬಿಡೋದು.
ಹ್ಞೂ.
ಕ್ಲೀನ್ ಇರಬೇಕು ಇದು. ನೀವು ಈಗ ಮಡಿಕೆ ಗಿಡಕ್ಕೆ ಏನಾದರೂ ಹಾಕ್ತಿರಲ್ಲ, ಅದು ದ್ವಿದಳ ಧಾನ್ಯ 30-40% ಸಾರಜನಕ ಸ್ಥಿರೀಕರಣ ಮಾಡಿ ಭೂಮಿಗೆ ಬಿಡ್ತವೆ.
ಬಿಡ್ತವೆ ಬಿಡ್ತವೆ.
ಅದು ನಿಮಗೆ ನೈಟ್ರೋಜನ್ ಫುಲ್ಫಿಲ್ ಮಾಡ್ತದೆ ಆದಷ್ಟು.
ಹೌದು.
ನಾನು 100% ಹೇಳಲ್ಲ, ಆದಷ್ಟು ಎಷ್ಟಾಗುತ್ತೋ ಅಷ್ಟು. ಆದ್ರೂ ಅದಕ್ಕೇನು ಮಾಡ್ತೀರಿ, ಹುಳುಗಳಿದ್ರೆ ಒಂದು ಅಟ್ಲೀಸ್ಟ್ ಕೀಟನಾಶಕ ಹೊಡೆದೇ ಹೊಡಿತೀರಿ ನೀವು, ಹುಳ ಭಾಳಾಗೈತೆ ಅಂತ.
ಹ್ಞೂ. ಹೌದು ಹೌದು.
ಈ ಕಸಕ್ಕೆ ಯಾರು ಹೊಡೆಯಲ್ಲ, ಕಸಕ್ಕೆ ಯಾರು ಹೊಡೆಯಲ್ಲ.
ಮನೆಗೆ ಹೊಡಂಗಿಲ್ಲ, ಗಿಡಕ್ಕೆ ಹೊಡೆ.
ಹಾಂ, ನಾನು ಕೇಳ್ತಾರೆ ಸಾರ್, ನಾ ಈಗ ನೀವು ಇಷ್ಟೆಲ್ಲ ಹೇಳ್ತೀರಿ ಒಪ್ಕೋಬೋದು, ನನ್ನ ನೀರೇ ಇಲ್ಲಪ್ಪ, ನಾ ಕಸ ಬೆಳೆಸ್ತೀನಿ ನನಗೆ ಮತ್ತೆ ತೇವಾಂಶ ಹಿಡಿದಿಟ್ಕೊಂತಲ್ಲ, ನಾನು ಹಂಗೆ ಒಳ್ಳೇದಾಕತ್ತಂತ. ಅವತ್ತಿನ ಪರಿಸ್ಥಿತಿಗೆ ಅದು ಕರೆಕ್ಟ್,
ಹ್ಞೂ.
ತಪ್ಪಂತ ಇಲ್ಲ. ಈಗ ಇದು ತೇವಾಂಶ ಎಲ್ಲ ಹಿಡಿದಿಟ್ಕೊಂತಲ್ಲ, ಈಗ ನೀರೇ ಇಲ್ಲ, ಇದು ಇದೇ ಸಾಯ್ತೈತಿ ಅಂದ್ರೆ ಮೊದಲು ಬದುಕ್ಸಾನ ಇದನ್ನ, ಅದೆಷ್ಟರ ಹಾಳಾಗ್ಲ ಆಮೇಲೆ ನೋಡೋದು.
ಹೌದು ಹೌದು. ಹಾಂ.
ಫಸ್ಟ್ ಇದು ಬದುಕ್ಸ್ಬೇಕಂದ್ರೆ ತೇವಾಂಶ ಹಿಡಿದಿಟ್ಕೊಂತೈತೆ, ನೀರಿಂದ ಅವಶ್ಯಕತೆ ಇರಲ್ಲ ಅವಾಗ ಅಷ್ಟು. ಕಸ ಹೇಳೋದ್ರಿಂದ ನೀರು ಚೆನ್ನಾಗೈತಂದಂತಂದರೆ ಕಸ ಹೇಳಕ್ಕೆ ಬಿಡಬಾರ್ದು. ರಸ ಹೀರೋ ಕೀಟಗಳಿಂದನೇ ಆಲ್ಮೋಸ್ಟ್ ಆಲ್ ರೋಗಗಳು ಹೆಚ್ಚಾಗ್ತಾ ಇದ್ದಾವೆ. ನನ್ನ ಅನುಭವ ಹೇಳೋದು, ತೋರ್ಸಿ ತೋರ್ಸಿ ಹೇಳೋದು ಇಲ್ಲೇ ನಾನು. ಕಸ ಹೇಳೋಕ್ಕೆ ಬಿಡಬಾರ್ದು ನೀರು ಚೆನ್ನಾಗಿತ್ತು ಅಂದರೆ. ನೀವು ಅದೇ ದ್ವಿದಳ ಧಾನ್ಯ ಯಾವ್ದಾರು ಹಾಕಿದ್ರೆ ಕೀಟನಾಶಕ ಹೊಡಿತೀರಿ, ಅದು ಹೊಡೆಯಬೇಕಾದ್ರೆ ಇದಕ್ಕೆ ಸ್ವಲ್ಪ ಹಿಡಿದ್ರೆ ಕೀಟಗಳು ಮುಗೀತಲ್ಲಿಗೆ, ರೋಗ ಅಷ್ಟು ಹೋಗಲ್ಲ ಅದು ಹೆಚ್ಚಾಗಿ. ಮತ್ತೇನು ಕೇಳ್ತೀರಿ? ಇಷ್ಟು ನಿರರ್ಗಳವಾಗಿ ಯಾವ ವಿಡಿಯೋದಲ್ಲೂ ಮಾತಾಡಿಲ್ಲ ನಾನು.
Thank you sir.
ನಾವು ಟೀಚಿಂಗ್ ಲೈನಾಗಿದ್ದಾಗ ಅಷ್ಟೇ 3-4 ತಾಸು ಹೇಳಿದ್ನಲ್ಲ, ಡಸ್ಟರ್ ಚಾಪೀಸ್ ತಗೊಂಡು ಸುಮ್ಮನೆ ಹಂಗೆ ಮಾಡಿದ ನಾನು.
ಹೌದು ಸರ್.
<laughs> ಬಟ್ ಯಾವ ವಿಡಿಯೋದಲ್ಲಿ ಯಾವ ರೈತರಿಗೂ ಮಿಸ್ಗೈಡ್ ಅಂತೂ ಮಾಡಲ್ಲ. ನಂಗೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲಪ್ಪ ಅಂತ ಹೇಳ್ತೇನೆ, ಗೊತ್ತಿದ್ರೆ ಗೊತ್ತಿದ್ದೆ ಹೇಳ್ತೀನಿ ನಾನು.
ಸರ್, ಅದು ಆತ್ಮವಂಚನೆ ಮಾಡ್ಕೊಂಡಂಗೆ ಅದು.
ಹೌದು, ನಾವು ಮಲಗಿದ್ರೆ ರಾತ್ರಿ ನಿದ್ದೆ ಬರಬೇಕು.
ಆತ್ಮವಂಚನೆ.
ಈಗ ಯಾರೋ ನಮ್ಮ ಬಗ್ಗೆ ಒಳ್ಳೇದು ಚೆನ್ನಾಗಿ ತಿಳ್ಕೊಂಡು ತಿಳ್ಕೊಂಡು ಮಾತಾಡ್ತಾರೆ, ಹೌದು. ಯಾವುದೋ ಒಬ್ರು ಕೆಟ್ಟದ ಮಾತಾಡ್ತಾರೆ, ಅವ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳಲ್ಲ ನಾನು. ನೀವು ಹೇಳಿದ್ರಲ್ಲ ಎಂಥ ಮಾತು, ನನ್ನ ಆತ್ಮಕ್ಕೆ ತೃಪ್ತಿಯಾಗಿ ನಾ ಬದುಕೋನು. ನಾನು ಬೇರೆ ಹೊಗಳಿ ತಗಲಿ ತಲೆನೇ ಕೆಡ್ಸ್ಕೊಳಲ್ಲ ನಾನು. ನನ್ನ ಕಾಯಕ ನಂಗೆ ತೃಪ್ತಿ ಇರ್ತದೆ, ಅಷ್ಟು ಸಾಕು ನಂಗೆ. ಅದು ಸುಣ್ಣದೊಂದು ಹೊಡಿಲೇಬೇಕು. ನಾ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸುಟ್ಟು ಹೋಗ್ತದೆ ನೋಡಲ್ಲ, ಎಲ್ಲ ಕಂದಾಗತ್ತಲ್ಲ ಭಾಗ, ಅದು ಹೋಗ್ತತೆ ಹಂಗೆ ಕಂದು ಕಂದಾಗಿ.
ಹಾಂ ಹ್ಞೂ ರೀ.
ಇದು ನೋಡಿಲ್ಲ, ಅದನ್ನೊಂದು ತೋರಿಸಿ ಹೇಳೋಣ, ಇಲ್ಲೇ ಇಟ್ಬಿಡ್ರಿ.